ಸಮಸ್ತ ಕನ್ನಡ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಅರಕೆರೆ ಗ್ರಾಮದಲ್ಲಿ ನಮ್ಮ ಪೂರ್ವಜರು ಕಟ್ಟಿದ ದೇವಸ್ಥಾನವನ್ನು ಮರು ನವೀಕರಣ ಮಾಡಿರ್ತೇವೆ. ಈ ಮರು ನವೀಕರಣ ಸಮಾರಂಭವು ದಿನಾಂಕ 6/10/2024ರಿಂದ ದಿನಾಂಕ 7/10/2024ರ ಸೋಮವಾರದವರೆಗೆ ನಿರಂತರವಾಗಿ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಪೂಜೆ, ಹವನ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ನವೀಕರಣ ನಿಮಿತ್ತ ದೇವಸ್ಥಾನದ ವಾಸ್ತುಶಾಂತಿ, ಹೋಮ, ಅಭಿಷೇಕ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ದೇವಸ್ಥಾನವು ಸುಮಾರು 1982ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರ ಕಾಲದಲ್ಲಿ ಅರಕೆರೆ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನವು ಹೊಸದಾಗಿ ಕಟ್ಟಿಸಿದ್ರು. ಅದು ಅಲ್ಲಿಂದ ಇಲ್ಲಿವರೆಗೂ ನಾವು ಅದೇ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳನ್ನು ನಡೆಸ್ತಾ ಇದ್ವಿ. ಹೀಗೆ ಮುಂದುವರಿದ ಭಾಗವಾಗಿ ನಾವು ದೇವಸ್ಥಾನದ ನವೀಕರಣವನ್ನು ಮಾಡಿದ್ದೇವೆ. ಈ ನವೀಕರಣ ಕಾರ್ಯಕ್ರಮಕ್ಕೆ ಪೂಜ್ಯ ಗುರುಗಳು ಈಶ್ವರಾನಂದಪುರಿ ಸ್ವಾಮಿಗಳು ಮತ್ತು ನಿರಂಜನಾನಂದಪುರಿ ಸ್ವಾಮಿಗಳು ಹಾಗೂ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಬ್ಬಿಣಿಕಂತಿ ಮಠ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ತಾಲೂಕಿನ ಶಾಸಕರು ಹಾಗೂ ನಮ್ಮ ಜಿಲ್ಲೆಯ ಸಂಸದರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಉಪಸ್ಥಿತಿಯಲ್ಲಿ ದಿನಾಂಕ 7/10/2024ರ ಸೋಮವಾರ ಬೆಳಗ್ಗೆ 11:30ಕ್ಕೆ ಧರ್ಮಸಭೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಧರ್ಮಸಭಾ ಕಾರ್ಯಕ್ಕೆ ಬಸವರಾಜ್ ಶಿವಗಂಗಾ ಚನ್ನಗಿರಿ ಶಾಸಕರು, BP Harish Harihara ಶಾಸಕರು, KS Basanthappa Mayakonda ಶಾಸಕರು, MP Renukacharya ಮಾಜಿ ಸಚಿವರು ಹೊನ್ನಾಳಿ ಕ್ಷೇತ್ರ, HB Manjappa Davanagere ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, R Nagappa ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, HA Umapathi ಉಪಾಧ್ಯಕ್ಷರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, GB Vinay Kumar ಇನ್ಸೆಂಟ್ ಸಂಸ್ಥಾಪಕರು IAS, ನಮ್ಮ ಊರಿನ ಮುಖಂಡರಾದ AB ನಾಗರಾಜಪ್ಪನವರು ಹಾಗೂ ನಮ್ಮ ಹೊನ್ನಾಳಿಯ ಸಮಾಜದ ಮುಖಂಡರಾದ B Siddappa ಮತ್ತು ನಮ್ಮ ಊರಿನ ಮುಖಂಡರಾದ ಚಂದ್ರಪ್ಪ ಇವರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ನಾಡಿನ ಎಲ್ಲ ಜನತೆಗಳು, ತಾಲೂಕಿನ ಜನತೆಗಳು, ನಮ್ಮ ಮತ್ತು ಅರಕೆರೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಂದು ನೆರವೇರಿಸಿಕೊಡ್ಬೇಕಂತೇಳಿ ನಮ್ಮಲ್ಲಿ ಸವಿನಯ ಪ್ರಾರ್ಥಿಸ್ಕೊಳ್ತೀವಿ.
ಆಮೇಲೆ ಬರುವ ಎಲ್ಲ ಭಕ್ತಾದಿಗಳಿಗೆ ನಿರಂತರವಾಗಿ 6 ಮತ್ತು 7ನೇ ತಾರೀಕು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಯಾವುದೇ ಅಡಚಣೆ ಇಲ್ಲದೆ ಎಲ್ಲರೂ ಶಾಂತ ರೀತಿಯಿಂದ ಬಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಅರಕೆರೆ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ನವೀಕರಣ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ದಿನಾಂಕ 6/10/2024ನೇ ಭಾನುವಾರ ಸಂಜೆ 5:30ಕ್ಕೆ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜೆ ನಂತರ ಕುಂಭಮೇಳದಂದೇ ಗ್ರಾಮದ ದೇವರುಗಳ ಮೆರವಣಿಗೆ ಮೂಲಕ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರವೇಶ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಸೊ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ದೇವಾನುದೇವತೆಗಳು ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತವೆ. ಅದರಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಬೆಳಲ್ಗೆರೆ, ಅದಡಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಹೊನ್ನಾಳಿಯ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಗೋಪಗೊಂಡನಹಳ್ಳಿಯ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಕೋಟೆಮಲ್ಲೂರಿನ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಹಾಗೆ ಸಿಂಗಟಗೆರೆ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಮಾಸಡಿ, ಜೀಟಿಕಟ್ಟೆ, ನರಸಗೊಂಡನಹಳ್ಳಿಯ ಆಂಜನೇಯ ಸ್ವಾಮಿ, ಹಾಗೆಯೇ ನಮ್ಮ ಅರಕೆರೆ ಗ್ರಾಮದ ದೇವರುಗಳಾದಂಥ ಶ್ರೀ ಚನ್ನಬಸವೇಶ್ವರ ಸ್ವಾಮಿ, ನಾಗೇಶ್ವರ ಸ್ವಾಮಿ, ಕಲ್ಲೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ಹೊನ್ನಾಂಬಿಕಾ ದೇವಿ, ದುರ್ಗಮ್ಮ ದೇವಿ, ಭೂತೇಶ್ವರ ತಾಯಿ, ಹಾಗೆಯೇ ಚೌಡೇಶ್ವರಿ ದೇವಿ, ಈ ಎಲ್ಲ ದೇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ನವೀಕರಣದ ಕಾರ್ಯಕ್ರಮ ನಡೀತಾ ಇರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಸಮಸ್ತ ನಾಗರಿಕರು ಸಹಿತ, ಹಾಗೆಯೇ ನಮ್ಮ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ನಾಗರಿಕರು ಸಹಿತ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆಯೇ ದಿನಾಂಕ 6/10/2024ನೇ ಭಾನುವಾರ ಈ ಒಂದು 9 ರಾತ್ರಿ 8:30ಕ್ಕೆ ಮನರಂಜನಾ ಕಾರ್ಯಕ್ರಮ ಭದ್ರಾವತಿ ಬೀಟ್ಸ್ ಇವರಿಂದ ಈ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ.
9:30.
ಆದ್ದರಿಂದ ಸರ್ವ ಭಕ್ತರು, ಗ್ರಾಮದ ಸುತ್ತಮುತ್ತಲಿನ ಎಲ್ಲ ನಾಗರಿಕರು ಸಹಿತ, ಸದ್ಭಕ್ತರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತವಿದ್ದು ಈ ಒಂದು ಧಾರ್ಮಿಕ ಕಾರ್ಯವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.